Hi guys, welcome back to my YouTube channel. So ನಾವು ಟೆಂಪಲಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Happy birthday Teju.
Thank you thank you Manju bye.
ಹೆಂಗೆ ಟೆಂಪಲಲ್ಲಿ ಹೇಳ್ಬೇಕಂತ. ಸೊ ಯಾ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. ಗೊತ್ತಿರ್ಬೋದು, ಇದು ನಿಮ್ಮ ಬ್ಯಾಂಗ್ಳೂರಲ್ಲಿ ದೊಡ್ಡಾಂಜನೇಯ ಟೆಂಪಲಿಗೆ ಬಂದಿದ್ದೀವಿ. ಲೆವೆನ್ ತರ್ಟಿ ಆಗೋಗಿದೆ I think. So ಹೋಗಿ ದರ್ಶನ ಮಾಡಿಕೊಂಡು ಬರುವ. ಸೊ ಗಣೇಶನ ನೋಡಿಕೊಂಡು ಹಾಗೆ ಎಲ್ಲ ವಿಸಿಟ್ ಮಾಡ್ಕೊಂಡು ಹೋಗುವ. ಇಲ್ಲಿ ನಿಂತ್ಕೊಂಡು ನಮಸ್ಕಾರ ಮಾಡ್ಬಿಡು. ಈ ಕಡೆ ತಿರ್ಗು, ಒಳ್ಳೇದಾಗಲಿ. ಸೊ ನಮ್ಮ ತೇಜುನ ಫೇವ್ರೆಟ್ ದೇವಸ್ಥಾನಕ್ಕೆ ಬಂದು ಅವರ ಬರ್ಡೇಗೆ ಅವರ ಆಶೀರ್ವಾದವನ್ನು ಪಡೆದಿದ್ದೇವೆ. ಈಗ ಮುಂದಿನ ಕಾರ್ಯಕ್ರಮಕ್ಕೆ ಹೋಗಬೇಕು, ಗಾಡಿ ಪೂಜೆ ಮಾಡಿಸ್ಬೇಕು. ಅರ್ಚನೆ ಆಯಿತು ಗೈಸ್. ಸೊ ಹೊರಡುವ. ಜೈ ಶ್ರೀರಾಮ್. ಏನನ್ಸುತ್ತೆ ಬರ್ಡೇ ಬಾಯ್, ನಿಮ್ಮ ಫೇವ್ರೆಟ್ ದೇವ್ರು ನೋಡಿ ಬರ್ಡೇ ದಿವಸ?
ತುಂಬ ಖುಷಿ ಆಗುತ್ತೆ, ಥರ ಪಾಸಿಟಿವ್ ಆಗಿ ಈ ಇಯರ್ ಫುಲ್ ಸಕ್ಸಸ್ ಕಡೆ.
ಹಾಂ ಹಾಂ ಫುಲ್ ಖುಷಿ ಅವರು ಈ ದೇವಸ್ಥಾನಕ್ಕೆ ಬಂದ್ಬಿಟ್ರೆ.
ಯಾ
ಸೊ ಮುಗಿಸಿ ನಾವು ಗಾಡಿ ಪೂಜೆ ಮಾಡ್ಸೋಣ.
ಮಾಡ್ಸೋಣ.
ಗಾಡಿ ಪೂಜೆ ಮಾಡ್ಸೋಣ. ಯಾಕೆ ಇವತ್ತು ಯಾಕೆ ಇವತ್ತು
ನನ್ನ ಬರ್ಡೇ ದಿನನೇ ನನ್ನ ಬರ್ಡೇ ದಿನನೇ ಗಾಡಿ ತೊಗೊಂಡಿರೋದ್ರಿಂದ ನನ್ನ ಗಾಡಿ ಬರ್ಡೇನೇ ಇವತ್ತು. ಸೊ
ಅವ್ರ ಬರ್ಡೇನ ಇವತ್ತೆ, ಅವ್ರ ಬೇಬಿ ಬರ್ಡೇನ ಇವತ್ತೆ.
ಹೌದು,
ಸೊ ಅದಕ್ಕೆ ನಾವು ವರ್ಷ ವರ್ಷ ಇಲ್ಲಿಗೆ ಬಂದು ದೇವ್ರ ದರ್ಶನ ಮಾಡಿ ಮತ್ತು ಗಾಡಿಗೂ ಪೂಜೆ ಮಾಡಿಸಿ ಹೋಗ್ತೀವಿ.
ಗಾಡಿ ಪೂಜೆ ಮಾಡಿಸ್ಕೊಂಡು ಇಬ್ಬರು ಆಶೀರ್ವಾದ ಪಡಿಸ್ಕೊಂಡು ಇಯರ್ ಫುಲ್ಲು ಪಾಸಿಟಿವ್ ವೈಬಿಂದ ಸ್ಟಾರ್ಟ್ ಮಾಡಿ.
ಹ್ಞೂ ಹಾಂ, ಎರಡು ವರ್ಷ ಆಯಿತು ಬೇಬಿಗೆ ಇವತ್ತಿಗೆ.
ಹೌದು, ಜೈ ಶ್ರೀ
ಸೊ ಜೈ ಶ್ರೀರಾಮ್ ಹೇಳು, ಜೈ <laughs> ಸೊ ನಮ್ಮ ಗಾಡಿ ಪೂಜೆ ನಡೀತಾ ಇದೆ.
ಜೈ ಶ್ರೀರಾಮ್.
ಅಫ್ಕೋರ್ಸ್ ಅವರ ಬರ್ತಡೇ ಆಗಿರೋದ್ರಿಂದ ಸೊ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜೆ ಆದ ಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ನೋಡೋಣ. ಸೊ ಹಾರ ತಂದಿದ್ವಿ, ಹಾಕ್ತಾ ಇದ್ದೀವಿ. ಸೊ ಪೂಜೆ ಕಂಪ್ಲೀಟ್ ಆಗಿದೆ. ಈಗ ಮಂಗಳಾರತಿ ಮಾಡ್ಕೊಂಡು ಮುಗಿಸೋದಷ್ಟೇ. ಸೊ ನಮ್ಮ ಪೂಜೆ ಆಯಿತು. ನೀನು ಮಂಗಳಾರತಿ ಈಗ ಮಾಡ್ತಾರೆ ನಮ್ಮ ಬೇಬಿಗೆ. ಅಷ್ಟು ಜನಕ್ಕೂ ಯಾರು ಬಿಲ್ ಪೇ ಮಾಡ್ತಿದ್ರು? ನೀನೇ. ಇಲ್ಲ, ಏನಂತ್ಯ?
ಏನು ಹೇಳು ಏನಂತೆ ಅಂದರೆ,
ಏನೋ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ ಇಲ್ಲಿ ಬಂದು.
ಹೌದು, ಇನ್ನೂ ಎಂಟ್ರಿ ಆಗಿಲ್ಲ, ಎಂಟ್ರಿ ಆದಮೇಲೆ ಹೇಳ್ತೀನಿ.
ಎಲ್ಲಿಗೆ ಬಂದಿದ್ದೀವಿ ಹೇಳು?
ನಮ್ಮ ಸಬ್ಸ್ಕ್ರೈಬರ್ಸಿಗೆ ಇಂಗ್ಲೀಷ್ ಕನ್ನಡ ಎರಡೂ ಬರುತ್ತೆ ಓದಕ್ಕೆ.
ಹಂಗಂತ
ಹಾಂ,
ಏನ್ ಬಿದ್ದಿದ್ದು
let's go.
ಹೇಳು, ನೇಮ್ ಹೇಳು ಅದ್ರದ್ದು. bistro claytopia guys. ಯಪ್ಪ, ಪ್ರೊನೌನ್ಸೇಷನ್ ಕಷ್ಟ ಇದೆ guys. So let's go inside, ನೋಡೋಣ ಹೆಂಗಿರತ್ತೆ ಆಂಬಿಯನ್ಸ್ ಅಂತ.
ಫಸ್ಟೇ ನೀರು ಕೊಟ್ಟಿದ್ದಾರೆ, ಕುಡಿಯೋಣ.
ಸೊ ಗೈಸ್, ಇಲ್ಲಿ ಬೇಸಿಕಲಿ ಕಾನ್ಸೆಪ್ಟ್ ಏನಂತ ಅಂದ್ರೆ, let me C, ನಾನು ಹೇಳ್ತೀನಿ, ಹಿಡ್ಕೊಳ್ಳಿ ಯಜಮಾನ್ರು. ಸೊ ಇಲ್ಲಿ ಊಟನೂ ಸಖತ್ತಾಗಿರುತ್ತೆ ಅಂತ ರಿವ್ಯೂಸ್ ನನಗೆ ಗೂಗಲಲ್ಲಿ ನೋಡಿದೆ. ಒನ್ ಮೋರ್ ಥಿಂಗ್, ಆ್ಯಂಡ್ ಇಲ್ಲಿ ಸ್ವಲ್ಪ ಪೇಂಟಿಂಗ್ ಮಾಡೋ ಥರ ಎಲ್ಲ ಯೂನಿಕ್ ಆಗಿದೆ. ಸೊ why not ಅಂದ್ಬಿಟ್ಟು ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡೆ. ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. Let see, paint ಮಾಡೋಣ, ಊಟ ಮಾಡೋಣ, <laughs> ಚೆನ್ನಾಗಿ ತಿನ್ನೋಣ, ಹೋಗೋಣ. ಬೇರೆ ತುಂಬ ರೆಸ್ಟೋರೆಂಟ್ಗಳಿಗೆ ಹೋಗಿದ್ದೀವಲ್ಲ, ಸೊ ಇದೊಂದು ಯೂನಿಕ್ ಆಗಿರಲಿ ಅಂತ ನಾವು ಇವತ್ತು ಬರ್ಡೇ ಬಾಯ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ.
Small chicken tikka pizza regular regular
so order ಮಾಡ್ತಾ ಇದ್ದೀನಿ. order order ಆದಮೇಲೆ ಕುತ್ಕೊಂಡು ತಿನ್ನೋದೆ.
berry berry.
So guys, ಇಲ್ಲಿ ಒಳಗಡೆ ಬಂದರೆ ಈ ಥರ ಇಟ್ಟಿದ್ದಾರೆ. ಸೊ ನಾವೇ ಚೂಸ್ ಮಾಡ್ಕೋಬಹುದು. ಸೊ ಪ್ರೈಸಸ್ ಡೀಟೇಲ್ಸ್ ಇದೆ. ಸೊ ನಾವು ಒಂದೇನಾದ್ರು ಚೂಸ್ ಮಾಡ್ಕೊಂಡು ಮಾಡಬಹುದು. ನೋಡಿ, ಈ ಥರ ಪ್ರೈಸಸ್ ಇರುತ್ತೆ. ಅಷ್ಟಕ್ಕಷ್ಟು ಪೇ ಮಾಡಿ ಪೇಂಟ್ ಮಾಡೋ ಥರ ಇರುತ್ತೆ. ಯಾವ ತಗೋತಾ ಇದೆಯಾ?
ನಾನು ನೋಡ್ತಾ ಇದ್ದೀನಿ ಯಾವ್ದು ಪೇಂಟ್ ಮಾಡೋಕ್ಕಾಗುತ್ತೆ ಅದನ್ನು ತಗೊಂಡು
<laughs> ಸೊ ನಾವು ಒಂದು ತಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ.
ಮಗ್ ತಗೊಳ್ಳೋದ
ಮಗ್ಗ ಏ let's some try something unique.
ನೀವು ಯೂನಿಕಾ
ನೋಡಿ, ಪೇಂಟ್ ಮಾಡಿರೋದ್ರಲ್ಲಿ ಇಟ್ಟಿದ್ದಾರೆ ಆ ಥರ.
ಕ್ರಿಸ್ಮಸ್ ಕ್ರಿಸ್ಮಸ್
ಸೊ ಈ ಥರ ನಾವೇ ಪೇಂಟ್ ಮಾಡೋದು, I think ಮನೆಗೆ ತೊಗೊಂಡೋಗೋದು. <laughs> ಅದು ನೋಡೋಣ ಅಂತ್ಯಾ?
ಇನ್ನೇನು ಮಾಡೋದು
ಏನೋ ಬೇಡ ಅನ್ಸುತ್ತೆ ನಂಗದು.
ಬೇಡವಾ?
ಅಲ್ಲಿ ಡಾಗ್ ಇದೆಯಲ್ಲ, ಅದೇ ತಗೊಳ್ಳೋಣ Teju. So birthday boy receive the gift. Now he was opening. Hey, guess what?
ಅದು ನನಗೆ ಗೊತ್ತಿಲ್ಲ.
ಏನಿರಬಹುದು ಇದರೆಲ್ಲ ಇಂಟ್ರೆಸ್ಟ್ ಇಲ್ಲ ಗೈಸ್, ಸುಮ್ಮನೆ ನೋಡ್ಬಿಡೋದು ಅಷ್ಟೇ ಪಟಪಟ್ನೆ. ಏನಿರಬಹುದು ಹೇಳು.
ಏನಿರ್ಬೋದು ನೀನ್ ಹೇಳ್ಬೇಕು, ನೀನು ಏನೇ ತಂದಿದ್ಯಾ ಅಂತ.
ಹಾ, ಏನೈತೆ ಅಂತ ನಾನು ಹೇಳ್ತೀನಿ ತಡಿಯಪ್ಪ.
ಹಾ,
<laughs> Yes, so guys, ವಾಚನ್ನು I like it.
ತುಂಬಾ ಇಷ್ಟ ಆಯ್ತು.
ನಿಜ ನಿನ್ನ ಆನೆಸ್ಟ್ ರಿವ್ಯೂ ಕೊಡು, ನಾನು ಬೇಜಾರು ಮಾಡ್ಕೋತೀನಿ ಅಂತ ಏನು ಹೇಳ್ಬೇಡ.
ನಿಜ. ಏನಿಲ್ಲ, ಇದು ಈ ಕಲರ್, ಈ ಕಲೆಕ್ಷನ್ ನನ್ನ ಹತ್ರ ಇರಲಿಲ್ಲ.
I know I know. <laughs> Yes, finally opening. Soumya, nice?
Very nice.
Like it?
ತುಂಬಾ ಇಷ್ಟ ಆಯ್ತು, ಚೆನ್ನಾಗಿದೆ.
Yes, finally ಅವರ ಗಿಫ್ಟನ್ನು ಅವರು ರಿವೀಲ್ ಮಾಡಿ. ಹೇಗಿದೆ ಫುಡ್?
ತುಂಬ ಚೆನ್ನಾಗಿದೆ. ಟೇಸ್ಟ್ ವೈಸ್ ಆಗಲಿ, ಆ್ಯಂಬಿಯನ್ಸ್ ವೈಸ್ ಆಗಲಿ, ಪ್ರೆಸೆಂಟೇಷನ್ ವೈಸ್ ಆಗಲಿ ತುಂಬ ಚೆನ್ನಾಗಿದೆ.
ಹ್ಮ್
ಎಲ್ಲರೂ ಬಂದು ಒಂದ್ಸತಿ ಟ್ರೈ ಮಾಡಿ.
<laughs> ಚಿಕನ್ನ
ಹೌದು, ಚಿಕನ್, ಎಸ್ಪೆಷಲಿ ಚಿಕನ್.
ಸಖತ್ತಾಗಿದೆ ಗೈಸ್ ಟೇಸ್ಟ್. ಬರ್ಗರ್ ಖಾಲಿ ಆಯಿತು. ಸೊ ಬರ್ಗರ್ ಸಖತ್ತಾಗಿದೆ. We loved it. Burger burger ಖಾಲಿ, ಚೆನ್ನಾಗಿದೆ. ಸೊ ಗೈಸ್, ನಾವು ಒಂದು ಮಗ್ನ ತಗೊಂಡಿದ್ದೀವಿ. ಇದು <laughs> ಒಳಗಡೆ ನೋಡಿ, ನಮ್ಮ ಯಜಮಾನ್ರು ಬರೆದಿರೋದು. ಓಕೆ, ಈಗ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಬರ್ಡೇ ಬೈಕಲ್ಲಿ ಪೇಂಟಿಂಗ್ ಮಾಡಿಸ್ತಾ ಇದ್ದೀನಿ. ಯಾವುದೋ ಒಂದು ನಾಲ್ಕು ಕಲರ್ ಕೊಟ್ಟಿದ್ದಾರೆ, ಅದರಲ್ಲೇ ಸಮಥಿಂಗ್ ಏನೋ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ದಾರೆ. ತೋರಿಸಿ ಈಗ ಎಷ್ಟಾಗಿದೆ? ಎಸ್, <laughs> ಸದ್ಯಕ್ಕೆ ಟೂ ಕಲರ್ಸ್ ಹಾಕಿದ್ದಾರೆ. ಸೊ ನಮ್ಮ ಫುಡ್ ತಿಂತಾ ಇದ್ದೀವಿ.
ಎಷ್ಟೊತ್ತಿಗೆ ಮುಗಿಯುತ್ತೆ ಸರ್?
ಇನ್ನೇನು ಮುಗಿಸ್ಬಿಡ್ತೀನಿ.
ಗೈಸ್, ಇವ್ರು ಈಸಿ ವೇ ಹುಡ್ಕೊಂಡಿದ್ದಾರೆ ಗೈಸ್, ಬೇಗ ಮುಗ್ಸೋ ತರ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಸೊ ಮಾಡ್ಲಿ, ಮುಗೀತಾ?
ಕಲರ್ಫುಲ್ ಲೈಫ್ ತರ colourful mug,
so ಆ ಮಗಿಗೆ ಒಂದು ಕಲರ್ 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 ಹಾಕಿಟ್ಟಿದ್ದಾರೆ.
ಲೈಫ್ ಫುಲ್ ಆಫ್ ಕಲರ್ ಇರ್ಬೇಕಂತ ಕಲರ್ಫುಲ್.
ಸೊ ಗೈಸ್, ಇದು ಫೋಟೋ ತಗೊಳಕ್ಕೆ ಅಂತ ಮಾಡಿರೋದು ಅಂತ ಹೇಳ್ಬೋದು ಅಲ್ಲ?
ಇಲ್ಲ, ಎಲ್ಲರೂ ಬಂದು ಪೇಂಟಿಂಗ್ ಮಾಡಿ ಬಿಟ್ಟೋಗಿರೋ
ಹಾ, ಬಿಟ್ಟೋಗಿರೋದು ಅದನ್ನೇ ಒಂದು ಫೋಟೋಗೆ ಅಂತ ಮಾಡಿದ್ದಾರೆ.
ಫೋಟೋಗೆ
ಸೊ ಇಲ್ಲಿ ನಿಂತ್ಕೊಳ್ಳೋದು, ಫೋಟೋ ತಗೊಳ್ಳೋದು, ವಿಡಿಯೋ ಮಾಡ್ಕೋಬೋದು. ಇದು ತುಂಬಾ ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್, ಆಕ್ಚುಲಿ ಫೋಟೋಸ್ ಚೆನ್ನಾಗಿ ಬರ್ತಾ ಇದೆ. ಸೊ ಅದಕ್ಕೆ ಇದು ಇಲ್ಲೆಲ್ಲ ರೆಸ್ಟೋರೆಂಟ್ ಇದ್ರೆ ಇಲ್ಲೊಂದು ಒಳ್ಳೆ ಪ್ಲೇಸ್ ಇದೆ, ಕುತ್ಕೊಂಡು ಆರಾಮ್ಸೆ ಫೋಟೋ ತಗೋಬೋದು, ನಿಂತ್ಕೊಂಡು ವಿಡಿಯೋ ಮಾಡ್ಕೋಬೋದು. ಪೇಂಟ್ ಮಾಡಿರುವಂತಹ ಮಗ್ಗನ್ನ ನಾವು ತಗೊಂಡ್ ಹೋಗ್ತಾ ಇದೀವಿ.
ಮಗ್
ಆಕ್ಚುಲಿ ಅವ್ರೇನ್ ಹೇಳಿದ್ರು, can explain once?
Fifteen days ಬಿಟ್ಟು ಸೆರಾಮಿಕ್ ಕೋಟಿಂಗ್ ಮಾಡಿ ಕೊಡ್ತಾರಂತೆ. ಏನಕ್ಕಂದ್ರೆ ಇದು ನೀರು ಬಿದ್ದರೆ ಹೊಟ್ಟೋಗ್ಬಿಡುತ್ತೆ. ಸೆರಾಮಿಕ್ ಕೋಟಿಂಗ್ ಮಾಡಿದ್ರೆ ಈ ಥರ ಬರುತ್ತೆ, ಈ ಥರ ಬರುತ್ತೆ ನೋಡಿ, ಡಿಫ್ರೆನ್ಸ್ ಗೊತ್ತಾಗುತ್ತಾ? ಈ ಸೆರಾಮಿಕ್ ಕೋಟಿಂಗ್ ಮಾಡಿರೋದು, ಇದು ಮಾಡಿಲ್ದಿರೋದು. ಇದು ನೀರು ಬಿದ್ದರೆ ಹೊಟ್ಟೋಗ್ಬಿಡುತ್ತೆ, ಇದು ಬಿದ್ದರೆ ಹೋಗಲ್ಲ. ಸೊ ಫಿಫ್ಟೀನ್ ಡೇಸ್ ಮಾಡಿ ಇಟ್ಟಿರ್ತಾರಂತೆ ಫ್ರೀ ಆಫ್ ಕಾಸ್ಟಲ್ಲಿ, ಬಂದು ಕಲೆಕ್ಟ್ ಮಾಡ್ಕೊಳಕ್ಕೆ ಹೇಳಿದ್ರು. ನಾವು ತಿರ್ಗಾ ನಮ್ಮ ಮನೆಯಿಂದ ಇಲ್ಲಿಗೆ ಟ್ವೆಂಟಿ ಕಿಲೋಮೀಟರ್ಸ್ ದೂರ ಕ ಬಂದು ಕಲೆಕ್ಟ್ ಮಾಡ್ಕೊಳಕ್ ಹೋಗ್ ಆಗಲ್ಲ ಅನ್ನೋಕ್ಕೋಸ್ಕರ ನಾನು ತಿರ್ಗಾ ಹಿಂಗೆ ತಗೊಂಡು ಹೋಗ್ತಾ ಇದ್ದೀನಿ, ಮೆಮೊರಿಗೆ ಇರಲಿ.
ಮೆಮೊರಿಗೆ ಇರ್ಲಿ ಅಂತ.
ಸೊ ಈ ಥರ ಪ್ಲೇಸ್ ಮಾಡಿ ಕೊಟ್ಟರು, ಪ್ಯಾಕ್ ಮಾಡಿ ಕೊಟ್ಟರು, ತಗೊಂಡು ಹೋಗ್ತಾ ಇದ್ದೀವಿ.
ಯಾ, let's go. ಏನ್ ಅನ್ಸ್ತು? ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇತ್ತು.
ತುಂಬ ಯಾ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇತ್ತು. ನಮ್ಮ ಡೇ ಸ್ಪೆಷಲ್ ಆಗಿ ಸ್ಪೆಷಲ್ ಆಂಬಿಯನ್ಸಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಇಯರ್ ಫುಲ್ ಹೀಗೆ ಇರುತ್ತೆ ಅಂತ ನಾನು ಅಂದ್ಕೊಂಡು ನಾನು ಇಯರ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
<laughs>
Thank you, thank you my dear wife.
ಅಯ್ಯೋ ಗೈಸ್, ಈಗ ಮುಗೀತು.
ಮುಗೀತು.
ಬ್ಯಾಕ್ ಟು ಹೋಮ್ ತರ ಮನೆಗೆ ಹೋಗ್ಬೇಕು. Let's go. So guys, ಈಗ ಮುಗಿಸ್ಬಿಟ್ಟು ವಾಪಸ್ ಮನೆಗೆ ಹೋಗ್ಬೇಕು. ಒನ್ ಅವರ್ ಇದೆ ಗೈಸ್. ಯಾಕೆ ಇಷ್ಟು ದೂರ ಎಲ್ಲ ಇಷ್ಟು ಚೆನ್ನ ಚೆನ್ನಾಗಿರೋ ರೆಸ್ಟೋರೆಂಟ್ಗಳು ಮಾಡ್ತಾರೆ, ಯಾಕೆ ನಮ್ಮ ಮನೆ ಹತ್ರ ಮಾಡಲ್ಲ ಅನ್ಸುತ್ತೆ.
ಯಾಕಂದರೆ ಅಲ್ಲಿ ಯಾರು ಬರಲ್ಲ, ಇಲ್ಲಿ ಎಲ್ಲರೂ ಬರ್ತಾರೆ. ಡಿಪೆಂಡ್ಸ್ ಅಪಾನ್ ಏರಿಯಾ ಮೇಲೆ ಆ ಥರ ಆಂಬಿಯನ್ಸ್ ಕಮ್ಮಿ.
ಆ ಆಗುತ್ತೆ. ಈಗ ವಾಪಸ್ ಒನ್ ಅವರ್ ರಿಟರ್ನ್ ಹೋಗ್ಬೇಕು ಗೈಸ್. ನಮ್ಮ ಹತ್ರ ಈ ಥರ ಡಿಫ್ರೆಂಟ್ ಆಗಿರ್ಲಿಲ್ಲ, ಏನ್ ಮಾಡೋದು? ಸೊ ಈಗ ಹೊರಡುವ. ನಮ್ಮ husband birthday ಇಲ್ಲಿಗೆ ಮುಗ್ದಿದೆ. ನಮ್ಮ ಕಡೆಯಿಂದ
ಇನ್ನೂ ಇಲ್ಲ, ಇನ್ನೂ ಸೆಲೆಬ್ರೇಷನ್ಸ್ ಇಲ್ಲ.
ಕೇಕ್ ಒಂದು ಕಟ್ ಮಾಡಿಸ್ಬೇಕು ಗೈಸ್ ಮನೇಲಿ. ಸೊ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಮುಂದಿನ ಕೆಲಸ ಮುಗಿಸುವ. ನಡೀರಿ ಯಜಮಾನ್ರೆ, ಬಾಬಾ ಅಂತ ಕರ್ಕೊಂಡ್ಬಿಟ್ಟು ಇಲ್ಲಿ ಮತ್ತಿರ್ಗ ಫೋನ್ ಹಿಡ್ಕೊಂಡು ನಿಂತ್ರಲ್ಲ.
ನೋಡುವ, ಹೋಗುವ ಹೋಗುವ, ಏನಂತ ಅರ್ಜೆಂಟು.
ನಡೀರಿ, ಅದೇನೋ ಸ್ಟೇಟಸ್ ಹಾಕ್ತಾವ್ರೆ ಗೈಸ್. ಏ ಹಿಂಗ್ ಕ್ರೀಮ್ ಹಚ್ಕೊಂಡ್ರೇನೆ ಬರ್ಡೇ ಬಾಯ್ ಅನ್ಸೋದು. ನೋಡು, ತೋರ್ಸು ಒಂಚೂರು, ತೋರಿ ನಿಮ್ಮ ಮಖವನ್ನು.
ನಾನು ಒಂಚೂರು ಮೂಗ್ ಇಡ್ತೀನಿ ತಡಿ.
ಇಡಿ ಇಡಿ ಅಮ್ಮ.
ಕ್ರೀಮ್ they.
ಏ ಸುಮ್ಮನೆ ಇರ್ತೇ. ಹ್ಮ್ ಹ್ಮ್
ಒಂದು, ಎರಡು.
ಎಲ್ಲ wow Teju. So guys, birthday boy ಇದು last cake cut ಮಾಡಿ.
Happy birthday to me.
ಏ, ಕರೆಕ್ಟಾಗಿ ಮಾಡೆ.
Happy birthday to you Teju, day to you Teju, happy birthday to you.
Happy birthday ಆಗೋಯ್ತು ಇವತ್ತು.
Yes, cut ಮಾಡಿ ಕೇಕನ್ನು.
ನಾಲ್ಕು ಕೊಡಿ.
ಚಾಕಿ ಈ ಕಡೆ.
ಕೇಕ್ ಅಲ್ಲಿ ಕೊಟ್ಟು ಚಾಕು ಇವಳು ಹಿಡ್ಕೊಂಡವಳೆ ಗೈಸ್. ಅಯ್ಯೋ,
ಸ್ಟಾರ್ಟ್ ಮಾಡಿದ್ದೀರಾ?
ಕಟ್ ಮಾಡಿ. ಶಾರ್ಪಾ? ಹ್ಞೂ, ಮಾಡಿದ್ದೀವಿ. ಕಟ್ ಮಾಡಿ cake. Happy birthday to you Teju,
To me, happy birthday to me.
birthday to you.
Mother India ಬಾ, ಮದರ್ ಇಂಡಿಯಾ.
ಬಾಬಾ
ಅವ್ರು ಪ್ಯೂರ್ ವೆಜ್.
ತಿನ್ಸಿ ತಿನ್ಸಿ, ಹಾಂ ತಿನ್ಸಿ ತಿನ್ಸಿ. ಓಕೆ
ಹಿಂಗೆಲ್ಲ ಇಟ್ಕೋಬೇಡ.
ಕಟ್ ಮಾಡಿಲ್ಲ.
ಭಾವನವ್ರೆ, ಇವತ್ತೇ ತಿನ್ಸಿ, ಇವತ್ತೇ ತಿನ್ಸಿ. Okay, wow, smile. Okay,
Photo ನಾ ಇದು ತೆಗ್ದಿಲ್ಲ ತಾನೆ?
ವಿಡಿಯೋ vlog ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ತಿದ್ಯಾ?
Happy birthday to you Teju. Okay,
ಎದ್ ಬಾ,
ಹೋಗಿ ನೀವು ಯಜಮಾನಿ.
ನಾನುನಾ ಏನು ತಿನ್ಸಿದ್ದೀನಿ.
ಎದ್ ಬಾರೇ. ಅಲ್ಲಿ ನೋಡಿ,
ನೋಡ್ಬೇಡ ಕಣವ್ವ ನೀನ್ ಈ ಕಡೆ.
ಕ್ರೀಮ್ ಬೇಡ ಕಣೆ, ಕ್ರೀಮ್ ಬೇಡ.
ಚಕ್ಕೆ.
ಮೂವ್ ಆಗಿತ್ತು.
ಅಮ್ಮ ಬೇರೆ ತಿನ್ನಲ್ಲ.
ಹ್ಞೂ, ಅಮ್ಮನೂ ತಿನ್ನಲ್ಲ, ಏನೂ ತಿನ್ನಲ್ಲ.
ಅದಕ್ಕೆ
ಒಂದು ವಾರ ಭವನ ಬಾ, ಒಂದು ಪೀಸ್ ತಿನ್ನು, ಎತ್ತಿಕೋ ಅಷ್ಟೇ.
ಎತಿಕೋ.
ಅಷ್ಟು ಮಾಡು ಆಯಿತಾ?
ಬರ್ಡೇ ಬಾಯ್, ನಿನ್ನ ವ್ಲಾಗನ್ನು ನೀನೇ ಎಂಡ್ ಮಾಡು. ಮಾಡು ಬೇಬಿ.
Thanks for ಕೇಕ್.
ಹಾಂ, ಎಲ್ಲರಿಗೂ ವಿಶ್ ಮಾಡಿದವ್ರಿಗೆಲ್ಲ thanks ಹಂಗೆ ಹೇಳ್ಬಿಡು.
ಹಾಂ, ಎಲ್ಲರಿಗೂ ಯಾರ್ಯಾರು ನನ್ನ ಬರ್ಡೇ ವಿಶ್ ಮಾಡಿದ್ದಾರೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.
ಹಾಂ ಹಾಂ
ಹೀಗೆ ಎಲ್ಲ ವರ್ಷ ವರ್ಷ ಹಿಂಗೆ ವಿಶ್ ಮಾಡ್ತಾಯಿರಿ.
ಹಾಂ
ಗ್ರ್ಯಾಂಡಾಗಿ ಮಾಡಿ.
ಹಾಂ ಆಮೇಲೆ ವ್ಲಾಗ್ ಎಂಡ್ ಮಾಡಿ ಇಲ್ಲಿಗೆ ಈ ವ್ಲಾಗ್ನ.
ಆಮೇಲೇನು, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀವಿ.
ಹಾಂ,
ಎಲ್ಲರೂ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಯಾ, thank you.
Bell button ಜೋರಾಗಿ ಪ್ರೆಸ್ ಮಾಡಿ.
<laughs>